ನಮಸ್ಕಾರ, ನನ್ನ ಹೆಸರು ರಾಕೇಶ್ ಅಂತ, Karnataka Swabhimani Chalakara Sanghದ ಕಾರ್ಯಕಾರಿಣಿ ಅಧ್ಯಕ್ಷ ರಾಕೇಶ್ ಅಂತ ಮಾತಾಡ್ತಾ ಇದ್ದೀನಿ. ನಿನ್ನೆ ಒಬ್ಬರು ಶ್ರೀವತ್ಸ ಅನ್ನೋ ವ್ಯಕ್ತಿ ಒಂದು ನಮ್ಮ ಸಂಘ, ನಮ್ಮ ಸಂಘಟನೆಯಲ್ಲಿ ಒಂದು ಡ್ಯೂಟಿ ಹಾಕ್ತಾರೆ ಟೆಂಪೋ ಟ್ರಾವೆಲರ್ದು. 2024-25 ಮಾಡಲು ಗಾಡಿ ಬೇಕು, 18 ರುಪೀಸ್ ಹಾಕಿರ್ತಾರೆ. ಬಜಾರ್ ರೇಟ್ ಬಂದ್ಬಿಟ್ಟು 20 ರೂಪಾಯಿ ಇರುತ್ತೆ. ನಾನು ಅದಕ್ಕೆ ತಕ್ಕಂಗೆ ಸರ್ ನೋಡಿ, ಟಿಟಿಗೆ ಅದಕ್ಕೆ ಅಂತ ತಕ್ಕಂಗೆ ಒಂದು ರೇಟ್ ಇರುತ್ತೆ, ಒಂದು ಬೆಲೆ ಅಂತಿದೆ. 20 ರೂಪಾಯಿ ಹಾಕಿ ಸರ್ ಅಂತ ಹೇಳ್ಬಿಟ್ಟು ನಾನು ಹೇಳಿರ್ತೀನಿ. ಅವ್ರು ಅದಕ್ಕೆ ಅವರು ಫೋನ್ ಮಾಡಿಬಿಟ್ಟು, ನಿನ್ನ ಹತ್ರ ಗಾಡಿ ಇದ್ರೆ ನಿನ್ನ ಹತ್ರ ಕಳಿಸು, ನೀನಾರು ಅದನ್ನೆಲ್ಲ ಕೇಳೋದಕ್ಕೆ, ನನ್ನ ಹತ್ರ ಸಾಕಷ್ಟು ಗಾಡಿಗಳಿದೆ, ನನ್ನ ಗಾಡಿ ನಾನು ಕಳಿಸ್ತಿದ್ದೆ, ನಾನು ಗ್ರೂಪಲ್ಲಿ ಏನಕ್ಕೆ ಹಾಕಬೇಕಾಗಿತ್ತು ಅದೇ ಅಂತ. ಸರಿ, ನಿಮ್ಮ ಹತ್ರ ಗಾಡಿಗಳಿದ್ರೆ ನೀವು ಕಳ್ಸ್ಕೊಂಬೋದಾಗಿತ್ತು ಅಷ್ಟು ಕಮ್ಮಿ ಕಡಿಮೆ ಬೆಲೆಗೆ, ನಮ್ಮ ಗ್ರೂಪಲ್ಲಿ ಏನಕ್ಕೆ ಸರ್ ಹಾಕೋಕೆ ಹೋದ್ರಿ ಅಂತ ಒಂದು ಇಷ್ಟು ಮಾತು ಹೇಳಿದ್ದಕ್ಕೆ ಅವರ ಇದಕ್ಕೆ ಏನೋ ಅಕ್ಕ ಅಮ್ಮ ಅಂತೆಲ್ಲ ತುಂಬ ಮಾತಾಡಿ ಕೆಟ್ಟ ಕೆಟ್ಟ ಪದ ಎಲ್ಲ ನನ್ನ ಬಗ್ಗೆ ಎಲ್ಲ ಯೂಸ್ ಮಾಡಿದ್ದಾರೆ. ಆದರೂ ಬಿಡಲಿಲ್ಲ. ನೀನು ನೀನು ತಾಕ ನೀನು ಎಲ್ಲಿದೆಯಾ ಹೇಳು, ನಾನು ಅಲ್ಲಿಗೆ ಬರ್ತೀನಿ, ನಿಂಗೆ ಅಪ್ಪನ ಬಿಟ್ಟಿದ್ರೆ ಹೇಳು, ನಾನು ಅಲ್ಲೇ ಬಂದು ನಿನ್ನ ಹತ್ರ ಮಾತಾಡ್ತೀನಿ, ನಾನು ಬಿಟ್ಟರು ನಿನ್ನ ಬಿಡಲ್ಲ, ನಿನ್ನ ಗಾಡಿಗಳು ಕೊಡೋಸಲ್ಲ, ನಾನು ಎಲ್ಲ ಸ್ಕ್ರೀನ್ ಶಾಟ್ ತೊಗೊಂಡಿದ್ದೀನಿ, ನೀನೆಲ್ಲ ಓಡಾಡು, ನಾನು ಮಾತ್ರ ಬಿಡಲ್ಲ ಅಂದ್ಬಿಟ್ಟು ಶ್ರೀವಾಸ ನಾನು ಬಂದು ಬೆದರಿಕೆ ಹಾಕಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರ ಆಫೀಸ್ ಮುಂದೆ ಬಂದಿದ್ರಿ ಅಂತ ನಾವು ಮತ್ತು ನಮ್ಮ ಪದಾಧಿಕಾರಿ ಎಲ್ಲರೂ ಸೇರಿ ಆಫೀಸ್ ಹತ್ರ ಬಂದಿದ್ರಿ. ಇದಕ್ಕೆ ನಾವು ಬೆಳಗ್ಗೆ ಸರಿ ಬರ್ತೀವಿ ಅಂದಿದ್ದಕ್ಕೆ ಇವಾಗ ಆಫೀಸ್ ಮುಚ್ಕೊಂಡು ಅವ್ರು ಆಚೆ ಹೋಗಿದ್ದಾರೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸುಂದರ್ ಅಂತ, Karnataka Swabhimani Chalakara Sangha ಪ್ರಧಾನ ಕಾರ್ಯದರ್ಶಿ. ಏನಪ್ಪ ಇದು ವಿಷಯ, ಯಾಕೆ ಇಲ್ಲಿ ಬಂದಿದ್ದೀವಿ, ನಮ್ಮ ಪದಾಧಿಕಾರಿಗಳು ಸಮೇತ ನಮ್ಮ ಜೊತೆ ಬಂದಿದ್ದೀವಿ ಅಂತ. ಯಾಕಂದರೆ ನಿನ್ನೆ ನಮ್ಮ ಗ್ರೂಪಲ್ಲಿ ಒಂದು ಡ್ಯೂಟಿ ಹಾಕ್ದ ಒಬ್ಬ ಸಾಯಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತ. ಅವನು ಹೊಸ TT ಬೇಕು ನನಗೆ, 18 ರೂಪಾಯಿಗೆ ಬೇಕಂತ ಹಾಕಿದ್ದ. ನಮ್ಮ ಪದಾಧಿಕಾರಿ ರಾಖಿ ಅನ್ನೋರು ಅವ್ರಿಗೆ ಹೇಳಿದ್ರು, ಸರ್ ಹೊಸ TT ಬರಲ್ಲ ಸರ್, ಏನಿದೋ 2 ರೂಪಾಯಿ ಸೇರ್ಸಾಕಿ, ಹೊಸ TT ಎಲ್ಲ 18 ರೂಪಾಯಿಗೆ ಬರಲ್ಲ ಅಂತ ಹೇಳಿದ್ರು. ಅದಕ್ಕೆ ಅವ್ರನ್ನ ಪರ್ಸನಲ್ ಆಗಿ ಅವರು ಫ್ಯಾಮಿಲಿ ಬಗ್ಗೆ ಮಾತಾಡಿ ತುಂಬ ಎಡವಟ್ಟು ಕೊಟ್ಟವನೇ ಈ ಸಾಯಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅನ್ನೋನು. ಈಗ ಅದಕ್ಕೆ ಇಲ್ಲಿ ಬಂದಿದ್ರೆ ಅವ್ನು ನಮ್ಮ ಕರ್ನಾಟಕ ಸ್ವಾಭಿಮಾನಿ ಚಾಲಕರ ಏನಿದೆ ತೋರ್ತಾನ ಅವ್ನಿಗೆ ಅಂತ ಇಲ್ಲಿ ಬಂದರೆ ಆಫೀಸ್ ಮುಚ್ಕೊಂಡು ಹೊರಟವನೆ. ಎಲ್ಲ ಹೊರಟವನ ಗೊತ್ತಿರಲಿಲ್ಲ ನಿಮಗೆಲ್ಲ. ಈ ಟ್ರಾವೆಲ್ಸ್ ಮಾಲೀಕರೇ ಮತ್ತು ಈ ಬೆಳ್ಳಂದೂರಲ್ಲಿ ಡ್ಯೂಟಿ ಹಾಕಂಥವ್ರು ಎಲ್ರಿಗೂ ಹೇಳ್ತೀನಿ ಕೇಳ್ಕೊಳ್ಳಿ. ನಮ್ಮ ಪದಾಧಿಕಾರಿ ನೀವು ಒಂದು ಡ್ಯೂಟಿ ಹಾಕಿದ್ರೆ ನಿಮ್ಮ ಪರವಾಗಿ ನಿಂತ್ಕೊಂಡ್ಬಿಟ್ಟು ಪೇಮೆಂಟ್ ಬಂದಿಲ್ಲ, ಪೇಮೆಂಟ್ ಹಾಕಿಲ್ಲ, ಡ್ರೈವರ್ ಹೋಗಿಲ್ಲ, ಅದು ಇದಂತ ಒಂದು ಸೋಷಿಯಲ್ ಕೆಲಸ ಮಾಡಕ್ಕೆ ಬಂದಿರೋ ನಾನು. ಯಾವುದು ಇದರಿಂದ ದುಡ್ಡು ಬರಲ್ಲ, ಯಾವುದರಿಂದ ಹಣಕಾಸು ಸಿಗಲ್ಲ, ನಿಮ್ಗಂತ ಒಂದು ಸರ್ವಿಸ್ ಮಾಡ್ಬೇಕಂತ ಬಂದಿರೋದು. ಮನೆ ಮಠ ಬಿಟ್ಟು ಅವ್ನ ಡ್ಯೂಟಿನೂ ಮಾಡ್ಕೊಂಡ್ಬಿಟ್ಟು ನಿಮಗೂ ಸರ್ವಿಸ್ ಕೊಡ್ತವ್ರೆ. ಅದಕ್ಕೆ ಏನು ಬೆಲೆ ಆಯ್ತೋ ಅದನ್ನ ಕೊಡಿಸ್ಬೇಕು ನೀವು. ನೀವಾಗ ನೀವೇ ಬಂದ್ಬಿಟ್ಟು ಬಾಯಲ್ಲಿ ಮಾತಾಡೋದು, ಹಂಗ ಹಂಗೆ ಹಿಂಗೆ ಅಂತ ಅನ್ನೋದು, ಯಾವನ್ ಕೇಳ್ಕೊಡ್ತಾನೆ, ಏನು ಮಾಡ್ಕೊಡ್ತಾನೆ. ನಮ್ಮ ಬಗ್ಗೆ ಗೊತ್ತಿರೋರ್ಗೆ ನಮ್ಮ ಬಗ್ಗೆ ಗೊತ್ತು, ನಮ್ಗೆ ಯಾವ ಥರ ಮಾತಾಡಬೇಕು, ಏನಿರ್ಬೇಕಂತ ಅವ್ರಿಗೆ ಗೊತ್ತಿದೆ, ಆಯ್ತಾ? ಹೋಗಿ ನೋಡಿ ಬೆಳ್ಳಂದೂರು ರೋಡಲ್ಲಿ ಎಷ್ಟೊಂದು ಜನನ ಇವತ್ತಿನ ದಿನ ಅವ್ರ ಹೆಸರಲ್ಲಿ ಟ್ರಾವೆಲ್ಸ್ ಮಾಡೋಕ್ಕಾಗಲ್ಲ ಅಂತ ಜಡಿ ಕೊಟ್ಟಿದ್ದೀವಿ ನಾವು ನಮ್ಮ ಸಂಘಟನೆಯಿಂದ. ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಬಿಟ್ಟು ಮಾತಾಡಬೇಕು. ಕರ್ನಾಟಕ ಸ್ವಾಭಿಮಾನಿ ಚಾಲಕರ ಪದಾಧಿಕಾರಿ ಹತ್ರ ಹೆಂಗ್ ಮಾತಾಡ್ಬೇಕು ಅನ್ನೋದು, ಆಯ್ತಾ? ನೀವು ಗೊತ್ತಿಲ್ದಂಗೆ ಮಾತಾಡೋದು ಅಂತದೆಲ್ಲ ಇನ್ನು ಮುಂದಕ್ಕೆ ಯಾವುದೇ ಕಾರಣಕ್ಕೂ ಯಾವನ್ನೂ ಮಾತಾಡಬಾರ್ದು. ನಮ್ಮ ಪದಾಧಿಕಾರಿ ಒಂದು ಮಾತು ಹೇಳಿದ್ರೆ 100% ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಯಾರು ತಪ್ಪು ಮಾಡಲ್ಲ.
ಈ ಕಾಲದಲ್ಲಿ ಅಲ್ಲಲ್ಲಿ ಎಣ್ಣೆ ಹೊಡ್ಕೊಂಬಿಟ್ಟು ಸುತ್ತಾಡಂತ ಹುಡುಗರು ಮುಂದೆ ಈ ತರ ಒಂದು ಹುಡುಗರು ಬರೋದೇ ದೊಡ್ಡ ವಿಷಯ. ಇವ್ರು ಬರ್ತಾರೆ ಮಾತಾಡಂದ್ರೆ ದಾರಿ ಮಾಡ್ಕೊಡ್ಬೇಕು ನಾವೇ. ಅವ್ರನ್ನೇ ನೀವು ಮಾತಾಡೋದು, ನೀನ್ ಏನ್ ಮಾಡ್ಕೊಂಡ್ಬಿಡ್ತೀಯ, ಏನ್ ಏನ್ ಬೇಕಾದ್ರೆ ಮಾಡಿಸ್ತೀವಿ ನಾವು ಕಾನೂನು ಪ್ರಕಾರ. ನಮಗೆ ಗೊತ್ತಿದೆ ಹೆಂಗ್ ಮಾಡಿಸ್ಬೇಕು, ಹೆಂಗ್ ಹಿಡಿಬೇಕು ನಿಮ್ಮನ್ನ ನಾನು ಅಂತ. ಈಗ ಆಫೀಸ್ ಮುಚ್ಕೊಂಡ್ಬಿಟ್ಟು ನೀನು ಓಡ್ಬಿಟ್ರೆ ನೀನು ಬಿಡಲ್ಲ. ಸಾಯಿ ಟೂರ್ಸ್ ಟ್ರಾವೆಲ್ಸ್ ಅವ್ರನ್ನ ಕೇಳ್ಕೊ, ವಿಡಿಯೋ ನೋಡ್ತೀಯ ನೀನು, ಆಯ್ತಾ? ಇನ್ನು ಮುಂದಕ್ಕೆ ನೀನು ಎಲ್ಲೇ ಸುತ್ತಾಡಿದ್ರೆ ನೀನು ಬಿಡಲ್ಲ. ನಾವು ಕರೆದು ಮಾತಾಡೋಣ ಅಂತ ಬಾ ಬನ್ನಿ ಸರ್, ಏನಿದೆ ಯಾಕ ಹುಡುಗನ ಮಾತಾಡಂತ ಕರೆದಿರಕ್ಕೆ ನೀನು ಬಂದಿಲ್ಲ. ಇನ್ನು ಅಂತ ಜಡಿ ಕೊಟ್ಟಿದ್ದೇನೆ ನೀವು. ನಮ್ಮನ್ನ ನೋಡಿದ್ರೆ ಏನ್ ಸುಮ್ಮನೆ ಚಿಕ್ಕ ಹುಡುಗರು ಏನೋ ಹಂಗಿಂಗಂತ ಆಟ ಆಡ್ಬಿಟ್ರು ಅಂತ ನೋಡಿಸ್ತಾ ಇದ್ರ? ನಾವು ತೋರಿಸ್ತೀರಿ ಇನ್ ಮುಂದಕ್ಕೆ. ನೀವು ಬಂದಿಲ್ಲ ಅಲ್ವಾ ಇಲ್ಲಿ, ನಾವು ಯಾರನ್ನೋದು ನಾವು ತೋರಿಸ್ತೀವಿ. ಎಲ್ರಿಗೂ ಹೇಳ್ತಾ ಇದೀನಿ, ಇದೇ ವಾರ್ನಿಂಗ್. ಇನ್ನು ಮುಂದಕ್ಕೆ ಯಾರು ನಮ್ಮ ಪದಾಧಿಕಾರಿ ಆಗಲಿ, Karnataka Swabhimani Chalakara Sangha ಪದಾಧಿಕಾರಿ ಆಗಲಿ, ಅಡ್ಮಿನ್ ಆಗಲಿ, ಯಾರು ಒಬ್ಬರು ಫೋನ್ ಮಾಡಿದಾಗ ರೆಸ್ಪೆಕ್ಟ್ ಕೊಟ್ಟು ಮಾತಾಡಕ್ ಕಲಿಬೇಕು. ನೀವು ರೆಸ್ಪೆಕ್ಟ್ ಮಾಡಕ್ ನೀವು ಬಿಟ್ರೆ ನಾವು ಏನೇನ್ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಕಾನೂನು ಪ್ರಕಾರ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟು ಇನ್ನು ಮುಂದಕ್ಕೆ ಮಾತುಗಳನ್ನ ಇಟ್ಕೋಬೇಕು. ಧನ್ಯವಾದಗಳು.